ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 11ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ ಅಂತ ನೋಡ್ಕೊಬರೋಣ ಬನ್ನಿ. ರಜತ್ ರವರಿಗೆ ನಾಮಿನೇಟ್ ಮಾಡಲು ಸಿಕ್ಕಾಗ ಅವರು ಶಿಶಿರ್ ಮತ್ತು ಹನುಮಂತನನ್ನ ನಾಮಿನೇಟ್ ಮಾಡುತ್ತಾರೆ. ಹಾಗೆ ತ್ರಿವಿಕ್ರಮ್ ರವರು ಧನ್ರಾಜ್ ರವರನ್ನ ಮತ್ತು ಚೈತ್ರಾರವರನ್ನ ನಾಮಿನೇಟ್ ಮಾಡುತ್ತಾರೆ. ಮತ್ತೆ ಎರಡನೆಯ ರೌಂಡ್ ಬಂದಾಗ ಮೋಕ್ಷಿತಾರವರು ತ್ರಿವಿಕ್ರಮ್ ಮತ್ತು ಭವ್ಯ ಗೌಡರನ್ನ ನಾಮಿನೇಟ್ ಮಾಡ್ತಾರೆ. ಮತ್ತೆ ಮಂಜುರವರು ಧನ್ರಾಜ್ ಮತ್ತು ಶಿಶಿರನ್ನು ನಾಮಿನೇಟ್ ಮಾಡ್ತಾರೆ. ಹಾಗೆ ಇವತ್ತಿನ ಪ್ರೋಮೋ ನೋಡಿದಾಗ, ನಿನ್ನೆ ಪ್ರೋಮೋದಲ್ಲಿ ನಾವು ಹನುಮಂತರವರು ರಜತ್ ರವರನ್ನ ನಾಮಿನೇಟ್ ಮಾಡಿದ್ರು. ಹಾಗೆ ಧನರಾಜ್ ರವರು ಕೂಡ ರಜತ್ ರವರನ್ನ ನಾಮಿನೇಟ್ ಮಾಡಿದ್ದಾರೆ. ಹಾಗೆ ರಜತ್ ರವರಿಗೂ ಸಹ ಎರಡು ಔಟ್ ಬಿತ್ತು, ಅವರು ಕೂಡ ನಾಮಿನೇಟ್ ಆಗ್ತಾರೆ. ಹಾಗೆ ಮೋಕ್ಷಿತಾರವರಿಗೆ ಕ್ಯಾಪ್ಟನ್ ಆಗಿರುವ ಗೌತಮಿ ಅವರು ಒಂದು ಬಕೆಟ್ನಲ್ಲಿ ಮಸಿ ನೀರನ್ನ ಮೋಕ್ಷಿತಾರವರ ತಲೆಗೆ ಹಾಕುತ್ತಾರೆ. ಹಾಕಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ, ಮೋಕ್ಷಿತರವರು ತ್ರಿವಿಕ್ರಮ್ರಿಗೆ ನಾಮಿನೇಟ್ ಮಾಡಿದ್ದರು. ಇವತ್ತು ಐಶ್ವರ್ಯರವರು ತ್ರಿವಿಕ್ರಮರಿಗೆ ನಾಮಿನೇಟ್ ಮಾಡ್ತಿದ್ದಾರೆ. ಎರಡೆರಡು ಓಟು ಯಾರಿಗೆಲ್ಲ ಬಿದ್ದಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಧನರಾಜ್, ಎರಡನೇದಾಗಿ ಶಿಶಿರ್, ಮೂರನೇದಾಗಿ ತ್ರಿವಿಕ್ರಮ್, ನಾಲ್ಕನೇದಾಗಿ ಮೋಕ್ಷಿತಾ, ರಜತ್. ಅಂದರೆ ಐದು ಜನರಿಗೆ ನಾಮಿನೇಟ್ ಆಗಿದ್ದಾರೆ. ಭವ್ಯ ಗೌಡರಿಗೆ ಒಂದೇ ಒಂದು ನಾಮಿನೇಟ್ ಬಿದ್ದಿದೆ, ಅಂದರೆ ಮೋಕ್ಷಿತರವರು ನಾಮಿನೇಟ್ ಮಾಡಿದ್ರು. ಇವತ್ತಿನ ಎಪಿಸೋಡ್ನಲ್ಲಿ ಐಶ್ವರ್ಯರವರು ಭವ್ಯರಿಗೆ ನಾಮಿನೇಟ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. 11ನೇ ವಾರದಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿಲ್ಲ ಅಂತ ನೋಡೋದಾದ್ರೆ, ಒಂದು ಬಂದು ಐಶ್ವರ್ಯ, ಮಂಜು, ಗೋಲ್ಡ್ ಸುರೇಶ್, ಕ್ಯಾಪ್ಟನ್ ಆಗಿರುವ ಗೌತಮಿಯವರು. ಐದು ಜನ ಮಾತ್ರ ನಾಮಿನೇಟ್ ಆಗಿದ್ದಾರೆ ಅನಿಸ್ತಿದೆ. ಟೋಟಲ್ ಆಗಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂದರೆ ಶಿಶಿರ್, ಧನ್ರಾಜ್, ಮೋಕ್ಷಿತಾ, ತ್ರಿವಿಕ್ರಮ್, ರಜತ್ ಮತ್ತು ಭವ್ಯಗೌಡ ಮತ್ತು ಹನುಮಂತ ಈ ವಾರ ನಾಮಿನೇಟ್ ಆಗಿರುವವರು.